ಲಂಚಗುಂಡಿ ರಾಧಮ್ಮನಿಗೆ, ರೈತ ವಿರೋಧಿ ರಾಧಮ್ಮನಿಗೆ, ನೋಂದಣಿ ಅಧಿಕಾರಿಗಳನ್ನು ಸರ್ ಆಗ್ಲಿ ಲಂಚ ಕೊಟ್ರೆ ಮಾತ್ರ ರಿಜಿಸ್ಟ್ರೇಷನ್, ಲಂಚ ಕೊಟ್ಟಿಲ್ಲ ಅಂದ್ರೆ ಇಲ್ಲ. ಲಂಚಗುಂಡಿ ರಾಧಮ್ಮನಿಗೆ, ರೈತ ವಿರೋಧಿ ಅಧಿಕಾರಿಯನ್ನ ಈ ಕೂಡಲೇ ಬದಲಾವಣೆ ಮಾಡಬೇಕು.
ಪಾವಗಡ ತಾಲೂಕಿನ ಉಪ ನೋಂದಣಾಧಿಕಾರಿಯನ್ನ ತಕ್ಷಣವೇ ವರ್ಗಾಯಿಸಬೇಕು ಅಂತ ಆಗ್ರಹ ಮಾಡಿ ರೈತರು ಇಂದು ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ರೈತ ಸಂಘದ ಅಧ್ಯಕ್ಷ ನರಸಿಂಹರೆಡ್ಡಿ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೆಯಿತು. ಇದೇ ವೇಳೆ ಉಪ ನೋಂದಣಾಧಿಕಾರಿಯ ವೃತ್ತಿ ನೀತಿ ಮತ್ತು ವರ್ತನೆಯ ಬಗ್ಗೆ ವ್ಯಂಗ್ಯಾತ್ಮಕವಾಗಿ ಘೋಷಣೆಗಳನ್ನು ಕೂಗಿ ಆಕ್ರೋಶ ಹೊರಹಾಕಿದರು.
ನೋಂದಣಿ ಅಧಿಕಾರಿಗಳನ್ನು, ರಾಧಮ್ಮನನ್ನು, ಭ್ರಷ್ಟ ಅಧಿಕಾರಿಯನ್ನು.
ಈ ಸಂದರ್ಭದಲ್ಲಿ ರೈತ ಸಂಘದ ಅಧ್ಯಕ್ಷ ನರಸಿಂಹರೆಡ್ಡಿ ಅವರು ಮಾತನಾಡಿ, ಇಲ್ಲಿನ ಸಬ್ ರಿಜಿಸ್ಟರ್ ಕಡು ಭ್ರಷ್ಟರಾಗಿದ್ದು ಅವರು ಯಾವುದೇ ಪ್ರಜೆ ಅಥವಾ ರೈತರ ಮಾತುಗಳಿಗೆ ಮನ್ನಣೆ ನೀಡುವುದಿಲ್ಲ. Don't care ಅನ್ನುವ ದರ್ಜೆಗೆ ವರ್ತಿಸ್ತಾ ಇದ್ದಾರೆ. ರೈತರಿಗೆ ಅವಮಾನ ಮಾಡುವುದು ಇವರ ಅಭ್ಯಾಸವಾಗಿದೆ. ಆದ್ದರಿಂದ ತಕ್ಷಣವೇ ಸಂಬಂಧಪಟ್ಟಂತ ಅಧಿಕಾರಿಗಳು ಧಾವಿಸಿ ಅವರನ್ನ ವರ್ಗಾಯಿಸಬೇಕು ಅಂತ ಆಗ್ರಹ ಮಾಡಿಕೊಂಡ್ರು. ಇದೇ ವೇಳೆ ಜಿಲ್ಲಾಧಿಕಾರಿಗಳು ಮನವಿಯನ್ನ ಸಲ್ಲಿಸಲಾಯಿತು. ಒಂದು ವೇಳೆ ನಮಗೆ ನ್ಯಾಯ ಸಿಗದೆ ಹೋದರೆ ಹೀಗೆ ಪ್ರತಿಭಟನೆ ಮುಂದುವರಿಸಲಾಗುವುದು ಅಂತ ಎಚ್ಚರಿಕೆ ಕೂಡ ನೀಡಿದ್ರು. ಈ ಒಂದು ಪ್ರತಿಭಟನೆಯಲ್ಲಿ ಹಲವು ರೈತರು ಭಾಗವಹಿಸಿದ್ರು.
ರೈತರ ಜೊತೆನಲ್ಲಿ ಸ್ಪಂದನೆ ಕೊಟ್ಟು ಮತ್ತು ಉತ್ತಮವಾದಂಥ ಅಧಿಕಾರಿ ಬೇಕು. ರೈತರಿಗೆ ಬಂದ್ರೆ ಇಲ್ಲಿ ಗೌರವ ಇಲ್ಲ, ಗೌರವ ಸಿಕ್ಕು ರೈತರಿಗೆ ಆದ್ಯತೆ ಆದ್ಯತೆ ಕೊಡ. ಯಾರ ಭಯವೂ ಇಲ್ಲದೆ ಮೇಲಾಧಿಕಾರಿಗಳಾಗ್ಬೋದು, ಕನ್ಸರ್ನ್ ರೆವಿನ್ಯೂ ಮಿನಿಸ್ಟರ್ ಆಗ್ಬೋದು, ಮತ್ತೆ ಸಿ ಎಂ ಆಗ್ಬೋದು, ಯಾವುದೇ ಒಂದು ಭಯವಿಲ್ಲದೆ ಲಂಚ ಪಡೀತಾ ಇದ್ದಾಳೆ. ನಾವು ರೈತರು ಏನಾದರೂ ಅದನ್ನ ಕ್ವಶನ್ ಮಾಡಿದ್ರೆ, ರೈತ ಸಂಘದವರು ಸಾರ್ವಜನಿಕರು ಕ್ವಶನ್ ಮಾಡಿದ್ರೆ ಅವಮ್ಮ ಹೇಳೋದು ಒಂದೇ ಸಿದ್ಧಾಂತ, ನಿಮ್ಗೆ ಏನು ಕೆಪಾಸಿಟಿ ಇದೆಯೋ ಏನಿದ್ರೆ ಅದು ಮಾಡ್ಕೊಳ್ಳಿ ಅಂತ ಮಾತ್ರ ಉತ್ತರ ಕೊಡ್ತಾರೆ. ಮಾನ್ಯರೇ, ಇದು ಸಬ್ ರಿಜಿಸ್ಟರ್ ಆಫೀಸು, ನೂರಾರು ಜನ ಬರ್ತಕ್ಕಂಥ ರೈತರು ಬರ್ತಕ್ಕಂಥ ಒಂದು ಜಾಗ. ಇಲ್ಲಿ ಒಂದು ಸೆಕ್ಯೂರಿಟಿ ಇಲ್ಲ, ಎರಡನೇದು ಸಿ ಸಿ ಕ್ಯಾಮ್ರಾಗಳಿಲ್ಲ, ಇಲ್ಲಿ ಸ್ವಚ್ಛತೆ ಕಾಪಾಡೋದಕ್ಕೆ ಮತ್ತೆ ಹೆಣ್ಮಕ್ಳು ಬಂದರೆ ಒಂದು ಶೌಚಾಲಯವಿಲ್ಲ. ಇಲ್ಲಿ ಎ ದರ್ಜೆ ನೌಕರ, ಇಲ್ಲಿ ಯಾರು ಎ ದರ್ಜೆ ನೌಕರರಾಗಲಿ ಡಿ ದರ್ಜೆ ನೌಕರರಾಗಲಿ ಯಾರೂ ಇರೋದಿಲ್ಲ. ಗುಮಾಸ್ತರು ಪ್ರಥಮ ಗುಮಾಸ್ತನೂ ಇಲ್ಲ, ಸೆಕೆಂಡ್ ಗುಮಾಸ್ತನೂ ಇಲ್ಲ. ಏಕೈಕ ವ್ಯಕ್ತಿ ಅಂದ್ರೆ ಇಲ್ಲಿರ್ತಕ್ಕಂಥ ರಾಧಮ್ಮ ಅಂತಕ್ಕಂಥ ಒಬ್ಬ ಸಬ್ ರಿಜಿಸ್ಟರ್ ಮಾತ್ರ ಈ ಆಫೀಸ್ ನಡೆಸ್ತಾ ಇದ್ದಾರೆ. ಯಾವುದೇ ಒಂದು ಪ್ರಕರಣದಲ್ಲಿ ರೈತರಿಗೆ ಸಪೋರ್ಟ್ ಮಾಡಿಲ್ಲ. ರೈತರಿಗೆ ಪ್ರತಿಯೊಂದು ಸತಿ ಕೂಡ ಯಾವುದೋ ಒಂದು ಕೊಯ್ರಿ ಹಾಕ್ಬಿಟ್ಟೆ ಅವರು ವಾಪಸ್ ಕಳಿಸ್ತಾರಾಗ್ಲಿ, ಲಂಚ ಕೊಟ್ರೆ ಮಾತ್ರ ರಿಜಿಸ್ಟ್ರೇಷನ್, ಲಂಚ ಕೊಟ್ಟಿಲ್ಲ ಅಂದ್ರೆ ಇಲ್ಲ. ಇಲ್ಲಿ ರಿಯಲ್ ಎಸ್ಟೇಟ್ ದಂಧಲೆ ಜಾಸ್ತಿ ಇದೆ, ಮತ್ತೆ ಖಾಸಗಿ ಸೋಲಾರ್ ದಂಧಲೆ ಜಾಸ್ತಿ ಇದೆ. ಅವ್ರಿಗೆ ಮೊದಲೇ ಪ್ರಿಫರೆನ್ಸು, ಎರಡನೇ ಪ್ರಿಫರೆನ್ಸು ಸೊ ಯಾರು ರಿಯಲ್ ಎಸ್ಟೇಟ್ ಅವ್ರಿಗೆ, ಮೂರನೇ ಪ್ರಿಫರೆನ್ಸು ಏನಾದ್ರು ಟೈಮ್ ಇದ್ರೆ ರೈತರಿಗೆ, ಇಲ್ಲದಿದ್ರೆ ಇಲ್ಲ.
ಈ ತರ ಲಂಚಗುಂಡಿ ಅವತಾರ ಆಡ್ತಾ ಇದ್ದಾರೆ. ದಯವಿಟ್ಟು ನಾವು ಶಾಸಕರಿಗೆ ಹೇಳೋದಿಷ್ಟೇ, ಜಿಲ್ಲಾಧಿಕಾರಿಗಳಿಗೂ ಮನವಿ ತ- ಸಲ್ಲಿಸಿದ್ದೀವಿ. ನಾವೀಗ ಸಬ್ ರಿಜಿಸ್ಟರ್ಲಿ ರಿಜಿಸ್ಟ್ರೇಷನ್ ಆಗದಂಗೆ ನಾವು ನಿಲ್ಲಿಸಿದ್ದೀವಿ. ಯಾಕಂದ್ರೆ ರೈತರಿಗೆ ಇಲ್ಲಿ ಬಹಳ ಅನ್ಯಾಯವಾಗ್ತಾ ಇದೆ. ರೈತ ವಿರೋಧಿ ಅಧಿಕಾರಿಯನ್ನ ಈ ಕೂಡಲೇ ಬದಲಾವಣೆ ಮಾಡಬೇಕು.
ಎಲ್ಲಿವರೆಗೂ ಎಲ್ಲಿವರೆಗೂ ಪ್ರತಿಭಟನೆ ಇದು?
ಎಲ್ಲಿವರೆಗೂ ಅಂದ್ರೆ ಈಗ ಶಾಸಕರು ಬರಬೇಕು, ಮೊನ್ನೆ ಡಿ ಸಿ ಅವ್ರಿಗೆ ಮೆಮೊರಂಡಮ್ ಕೊಟ್ಟಿದ್ವಿ, ಅವರು ಬರಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಅವ್ರನ್ನ ಅಮಾನತುಗೊಳಿಸಬೇಕು. ಇಲ್ಲಾಂದ್ರೆ ಇಲ್ಲಿಂದ ವರ್ಗಾವಣೆ ಮಾಡಿಸೋವರೆಗೂ ನಾವು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇದೇ ರೀತಿ ಪ್ರತಿಭಟನೆ.